ಇರೋದಿಲ್ಲ. ಅಂಥದ್ದೊಂದು ಸಂದರ್ಭದಲ್ಲಿ ನಾವು ನಿಂತಿರುವಾಗ ಭಾನು ಮುಷ್ತಾಕ್ ಅವರಿಗೆ ಬಂದಿರತಕ್ಕಂಥ ಈ ಪ್ರಶಸ್ತಿ ಇದೆಯಲ್ಲ, ಅದು ಕನ್ನಡದ ವಿವೇಕಕ್ಕೆ ಸಂದಂಥ ಒಂದು ಮನ್ನಣೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸಾಂಸ್ಕೃತಿಕ ಸಂವಾದಕ್ಕೆ ಸಿಕ್ಕಿದ ಒಂದು ಗೌರವ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಏಕೆಂದರೆ ಕನ್ನಡದ ವಿವೇಕ ಬಹಳ ದೊಡ್ಡದು, ಕನ್ನಡದ ಪರಂಪರೆನೇ ಬಹಳ ದೊಡ್ಡದು. ಕನ್ನಡದ ಪರಂಪರೆ, ಕನ್ನಡದ ವಿವೇಕ ಇದೆಯಲ್ಲ, 8050ರಲ್ಲಿ ಬಂದಂತಹ ಕವಿರಾಜ ಮಾರ್ಗ ಕನ್ನಡದಲ್ಲಿ ಲಭ್ಯವಾದಂತಹ ಮೊಟ್ಟ ಮೊದಲ ಕೃತಿ, ಅದು ಲಾಕ್ಷಣಿಕ ಗ್ರಂಥ ಅಂತ ಹೆಸರು ಪಡೆದಿದೆ. ಅವತ್ತು ಕವಿರಾಜ ಮಾರ್ಗಕಾರ ಆಡಿದಂತಹ ಒಂದು ಮಾತು ಇವತ್ತು 21ನೇ ಶತಮಾನದಲ್ಲೂ ಪ್ರಸ್ತುತವಾಗಿದೆ ಅಂದರೆ, ನಾವು ಒಂದು ರೀತಿ ಕವಿರಾಜ ಮಾರ್ಗಕಾರ ಎಂಥ ಭವಿಷ್ಯವನ್ನು ನುಡಿದ ಅಂತ ಸಂತೋಷ ಪಡ್ಬೋದು, ಇನ್ನೊಂದು ಕಡೆ ಎಂಥ ಶೋಚನೀಯ ಸ್ಥಿತಿಲಿದ್ದೀವಪ್ಪ ನಾವು ಅಂತ ದುಃಖನೂ ಪಡ್ಬೋದು. ಯಾಕೆ ಅಂತಂದರೆ ಅವತ್ತು ಆತ ಹೇಳಿದ್ದು, ಕಸವರವೆಂಬುದು ನೆರೆ ಸೈರಿಸಲಾರ್ಪೊಡೆ ಪರವಿಚಾರಮಂ ಪರಧರ್ಮಮಂ ಅಂತ ಹೇಳ್ದ. ಇದು 850ರಲ್ಲಿ ಕನ್ನಡ ಕೊಟ್ಟಂಥ ವಿವೇಕ. ಇದು ಕೇವಲ ಕನ್ನಡದ ವಿವೇಕ ಅಲ್ಲ. ಕಸವರವೆಂಬುದು ಸೈರಿಸಲಾರ್ಪೊಡೆ ಏನನ್ನ ಅಂದರೆ ಅನ್ಯ ವಿಚಾರವನ್ನ, ಅನ್ಯ ಧರ್ಮವನ್ನ ಸಹಿಸೋದಿದೆಯಲ್ಲ, ಅದೇ ನಿಜವಾದ ಬಂಗಾರ, ಅದೇ ನಿಜವಾದ ಚಿನ್ನ ಅಂತ 850ರಲ್ಲಿ ಕನ್ನಡದ ಒಬ್ಬ ಲಾಕ್ಷಣಿಕ ಗ್ರಂಥಕಾರ ಹೇಳಿದಾನೆ ಅಂದರೆ, ಇದು ಕನ್ನಡ ನಾಡಿನ ವಿವೇಕವಷ್ಟೇ ಅಲ್ಲ, ಭಾರತದ ವಿವೇಕ, ವಿಶ್ವದ ವಿವೇಕ. ಇವತ್ತು ನಿಜವಾಗೂ ಬೇಕಾಗಿರ್ತಕ್ಕಂಥದ್ದೇನು? ಸಹಿಷ್ಣುತೆ ಬೇಕು, ಅಸಹನೆಯನ್ನು ಮೀರಿರ್ತಕ್ಕಂಥ ಸೌಹಾರ್ದತೆ ಬೇಕು. ಅಂಥ ಸಂದರ್ಭದ ಒಳಗಡೆ ಕನ್ನಡದ ಒಂದು ದೊಡ್ಡ ಪರಂಪರೆ ನಮ್ಮ ಎದುರುಗಡೆ ಇದೆ. ಕವಿರಾಜ ಮಾರ್ಗಕಾರ ಹಾಗೆ ಹೇಳಿದರೆ 10ನೇ ಶತಮಾನದ ಪಂಪ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಹೇಳ್ದ. ಅಷ್ಟೇ ಅಲ್ಲ, ಕುಲ ಪದ್ಧತಿಯನ್ನ ಮೊಟ್ಟ ಮೊದಲು ಪ್ರಶ್ನೆ ಮಾಡಿದವನು ಕನ್ನಡದಲ್ಲಿ ಮಹಾಕವಿ ಪಂಪ ಪ್ರಶ್ನೆ ಮಾಡಿದ್ದು. ವಚನಕಾರರು ಕೊಟ್ಟಂತ ಕೊಡುಗೆ ದೊಡ್ಡದು, ಕುಮಾರವ್ಯಾಸನಂತವನು ಕೊಟ್ಟಂತ ಕೊಡುಗೆ ದೊಡ್ಡದು. ಅರಸು ರಾಕ್ಷಸ, ಮಂತ್ರಿ ಎಂಬುವ ಮರೆವ ಹುಲಿ, ಪರಿವಾರ ಹದ್ದಿನ ನೆರವಿ, ಬಡವರ ಬಿನ್ನಪವ ನಿನ್ನಾರು ಕೇಳುವರು ಅಂತ ಹೇಳಿದ ಕುಮಾರವ್ಯಾಸನ ಪ್ರಶ್ನೆ ಇದೆಯಲ್ಲ, ಇವತ್ತೂ ಬಡವರ ಬಿನ್ನಪವ ನಿನ್ನಾರು ಕೇಳುವರು ಅಂತ ನಾವು ಪ್ರಶ್ನೆ ಮಾಡೋ ಸ್ಥಿತಿಯಲ್ಲಿದ್ದೇವೆ ಇಂಥ ಸಂದರ್ಭದಲ್ಲಿ. ಅಂದರೆ ಇದೊಂದು ದೊಡ್ಡ ಪರಂಪರೆ ಇದೆ ಕನ್ನಡದ್ದೇನೆ. ಆ ದೊಡ್ಡ ಪರಂಪರೆಯನ್ನ ಗೌರವಿಸುವ ಕೆಲಸ ಯಾವಾಗ ಬರುತ್ತೆ ಅಂದರೆ, ನಾವು ಪರವಿಚಾರವನ್ನ, ಪರಧರ್ಮವನ್ನ ಎಲ್ಲವನ್ನು ಸಹಿಸ್ತಕ್ಕಂಥ ಪ್ರಜಾಸತ್ತಾತ್ಮಕ ಮನೋಧರ್ಮದಿಂದ ಮಾತ್ರವೇನೇ ಕನ್ನಡದ ವಿವೇಕವನ್ನು ನಾವು ವಿಸ್ತರಿಸೋಕೆ ಸಾಧ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಬೂಕರ್ ಪ್ರಶಸ್ತಿ ಪಡೆದಿರುವಂತಹ ಭಾನು ಮುಷ್ತಾಕ್ ಮತ್ತು ಇವರ ಕೃತಿಯನ್ನು ಅನುವಾದ ಮಾಡಿದ ದೀಪಾ ಬಾಸ್ತಿ ಇವರಿಬ್ಬರನ್ನ ಅಭಿನಂದಿಸುವ ಕಾರ್ಯಕ್ರಮದಲ್ಲಿ ದೀಪಾ ಬಾಸ್ತಿ ಅವರು ಇಲ್ಲಿ ಬಂದಿಲ್ಲ. ಏಕೆಂದರೆ ಇವತ್ತು ಅವರಿಗೆ ಅವರ ಜಿಲ್ಲೆಯಲ್ಲಿ ಅವರಿಗೆ ಗೌರವಾರ್ಪಣೆ ಇದೆ, ಅದಕ್ಕೂ ನನ್ನನ್ನು ಕರೆದಿದ್ದರು. ಆದರೆ ನಾನು ಭಾನು ಮುಷ್ತಾಕ್ ಅವರ ಸಮಾರಂಭವನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ ಈ ಸಂದರ್ಭದಲ್ಲಿ. ಇಲ್ಲಿ ವಿಶೇಷವಾಗಿ ಇವರಿಬ್ಬರು ಬಹಳ ಮುಖ್ಯ ಇಲ್ಲಿ, ಆದರೆ ಮೂಲ ಲೇಖಕರು ಅತಿ ಮುಖ್ಯ ಇಲ್ಲಿ. ಬಹಳ ಪರಸ್ಪರ ಪೂರಕವಾಗಿರ್ತಕ್ಕಂಥ ಇದೊಂದು ಪ್ರಶಸ್ತಿ ಇದು. ಭಾನು ಮುಷ್ತಾಕ್ ಅವರು ಮೂಲತಃ ಕತೆಗಳನ್ನು ಬರೆದದ್ದು ಮತ್ತು ಸಮಾಜಮುಖಿಯಾದಂಥ ಆಶಯಗಳನ್ನು ಅಭಿವ್ಯಕ್ತಿ ಮಾಡಿದ್ದು, ಕನ್ನಡಕ್ಕೆ ಒಂದು ಹೊಸ ಆಯಾಮವನ್ನು ಕೊಡ್ತಕ್ಕಂತಹ ಕಥನ ಕಲೆಯನ್ನು ಒದಗಿಸಿಕೊಟ್ಟದ್ದಿದೆಯಲ್ಲ, ಇದು ವಿಶೇಷವಾದದ್ದು ಮೂಲ ಲೇಖಕರು. ಆದರೆ ಅದೇ ಸಂದರ್ಭದಲ್ಲಿ ಇದನ್ನು ಅನುವಾದ ಮಾಡೋದ್ರ ಮುಖಾಂತರವಾಗಿ ಜಗತ್ತಿಗೆ ಪರಿಚಯಿಸಿದ್ದು ದೀಪಾ ಬಾಸ್ತಿ. ಅಂದರೆ ಮೂಲ ಲೇಖಕ ಅಥವಾ ಲೇಖಕಿ ಮತ್ತು ಅದನ್ನು ಭಾಷಾಂತರ ಮಾಡಿದಂಥವರು ಇವರಿಬ್ಬರೂ ಸೇರೋದ್ರ ಮುಖಾಂತರವಾಗಿ ಕನ್ನಡದ ಕೀರ್ತಿಯನ್ನು ಜಗತ್ತಿನಲ್ಲಿಯೇ ಬೆಳಗುವಂಥ ಕೆಲಸವನ್ನು ಮಾಡಿದ್ದಾರೆ ಅವರು. ಮೂಲ ಲೇಖಕರು ಇದು ಎಂಥ ವಿಶೇಷ ಅಂದರೆ, ಭಾನು ಮುಷ್ತಾಕ್ ಬರೀದೇ ಇದ್ದಿದ್ರೆ ದೀಪಾ ಬಾಸ್ತಿ ಭಾಷಾಂತರ ಮಾಡೋಕ್ಕಾಗ್ತಿರ್ಲಿಲ್ಲ. ದೀಪಾ ಬಾಸ್ತಿ ಭಾಷಾಂತರ ಮಾಡದೇ ಇದ್ದಿದ್ರೆ, ಇಂಗ್ಲೆಂಡ್ನಲ್ಲಿ ಪ್ರಕಟವಾಗದೇ ಇದ್ದಿದ್ರೆ ಬುಕರ್ ಪ್ರಶಸ್ತಿ ಬರ್ತಾ ಇರಲಿಲ್ಲ. ಈಗ ಇವೆರಡು ಪರಸ್ಪರ ಪೂರಕವಾಗಿರ್ತಕ್ಕಂಥವು. ಇವರಿಬ್ಬರನ್ನು ಅಭಿನಂದಿಸಬೇಕು ಅಂತ ನೀವು ಯೋಚನೆ ಮಾಡಿದ್ದಿದೆಯಲ್ಲ, ಅದು ಒಂದು ಕನ್ನಡದ ವಿವೇಕವೇ ನಿನ್ನೆ. ಆ ಥರದ ಒಂದು ಕನ್ನಡದ ವಿವೇಕ ಇದು. ಇವರಿಬ್ಬರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿರುತ್ತೆ. ಆದರೆ ಮೂಲ ಲೇಖಕರಿದಾರಲ್ಲ, ಅವರು ಇಲ್ಲಿಂದ ಬಂದವರು ಅನ್ನೋದು ಬಹಳ ಹೆಮ್ಮೆ. ಅವರು ಕನ್ನಡದಲ್ಲಿ ಬರೆದ್ರು ಅನ್ನೋದು ಬಹಳ ಹೆಮ್ಮೆ ವಿಚಾರ. ಅದು ಬರೆಯೋರಲ್ಲಿ ಅನೇಕ ರೀತಿಯ ವಿಭಿನ್ನವಾದಂಥ ಮಾದರಿಗಳಿವೆ. ನವೋದಯ ಬರೆದ್ರು, ನವ್ಯ ಬಂತು, ದಲಿತ ಬಂಡಾಯ ಬಂತು, ಪ್ರಗತಿಶೀಲ ಇತ್ತು, ಹೀಗೆ ಬೇರೆ ಬೇರೆ ರೀತಿ ಬರೀತಾ ಬಂದಿರೋದುಂಟು. ಕೆಲವು ರಂಜನೆಗಾಗಿ ಬರೀತಕ್ಕಂಥವರಿದ್ದಾರೆ, ಕಲ್ಪನೆ ಮತ್ತು ರಂಜನೆಯ ಕೃತಿಗಳು ನಮ್ಮಲ್ಲಿವೆ. ಆದರೆ ಬದುಕಿನ ಆಳವಾಗಿರ್ತಕ್ಕಂಥ ತಲ್ಲಣಗಳನ್ನು, ತಳಮಳಗಳನ್ನು ಒಂದು ನಿರ್ದಿಷ್ಟವಾದ ಸಾಮಾಜಿಕ ಆರ್ಥಿಕ ಸನ್ನಿವೇಶದಲ್ಲಿ ಪರಿಶೀಲನೆಗೆ ಒಡ್ಡಿ ಪರೀಕ್ಷೆ ಮಾಡೋದ್ರ ಮುಖಾಂತರವಾಗಿ ಹೊಸ ರೀತಿಯ ಒಂದು ಅನುಭವಗಳನ್ನು ಅನಾವರಣ ಮಾಡೋದಿದೆಯಲ್ಲ, ಅದು ವಿಶೇಷವಾದದ್ದು. ಅದನ್ನು ಮಾಡಿದವರು ಭಾನು ಮುಷ್ತಾಕ್ ಅವರು. ಭಾನು ಮುಷ್ತಾಕ್ ಅವರ ವಿಶೇಷ ಏನು ಅಂತಂದರೆ, ಅವರು ತಾವು ಹುಟ್ಟಿ ಬೆಳೆದಂತಹ ಪರಿಸರ ಇದೆಯಲ್ಲ, ಅದನ್ನೇ ಪರಿಶೀಲನೆಗೆ ಒಡ್ತಾರೆ.
ಒಂದು ಘಟ್ಟದಲ್ಲಿ ಪರೀಕ್ಷೆಗೆ ಒಡ್ತಾ ಹೋಗ್ತಾರೆ. ಇದರ ಮುಖಾಂತರವಾಗಿ ಅವರು ಕನ್ನಡ ಸಾಹಿತ್ಯಕ್ಕೆ, ವಿಶೇಷವಾಗಿ ಕಥನ ಸಾಹಿತ್ಯಕ್ಕೆ ಒಂದು ಹೊಸ ರೀತಿಯ ಅನುಭವ ದ್ರವ್ಯ ಇದೆಯಲ್ಲ ಅದನ್ನು ಕೊಡ್ತಾರೆ, ಹೊಸ ರೀತಿಯ ಒಂದು ಅಭಿವ್ಯಕ್ತಿ ವಿಧಾನವನ್ನು ಕೊಡ್ತಾ ಹೋಗ್ತಾರೆ. ಇದನ್ನು ದೀಪಾ ಬಾಸ್ತಿಯವರು ಅನುವಾದ ಮಾಡೋದ್ರ ಮುಖಾಂತರ, ಅನುವಾದ ಬಹಳ ಕಷ್ಟ ಅದು. ದೀಪಾ ಬಾಸ್ತಿಯವರ ಅನುವಾದ ಇದೆಯಲ್ಲ, ಅದು ಅನುವಾದ ಅಥವಾ ಭಾಷಾಂತರ ಅನ್ನಿಸ್ಕೊಳ್ಳೋದೇ ಇಲ್ಲ, ಅದು ಅಷ್ಟರ ಮಟ್ಟಿಗೆ ಕನ್ನಡದ್ದಾಗಿದೆ. ಅದು ಬಹಳ ಮುಖ್ಯ. ಯಾಕೆಂದ್ರೆ ಅಲ್ಲ ಕನ್ನಡದ ಸೊಗಟನ್ನು ಬಿಡದೆ ದೀಪಾ ಬಾಸ್ತಿ ಅವರು ಅನುವಾದ ಮಾಡಿದ್ದೀಯಲ್ಲ, ಅದು ಬಹಳ ವಿಶೇಷವಾದ್ದು. ಒಂದು ಅನುವಾದ ಅನ್ನೋದು ಮೂಲ ಲೇಖಕರು ಬರೆದ ನಂತರದಲ್ಲಿ ಇನ್ನೊಂದು ಭಾಷೆಯಲ್ಲಿ ಅನುವಾದ ಹೊಂದಬೇಕಾದ್ರೆ ಅದು ಕೇವಲ ಭಾಷಾಂತರ ಆಗಿರಲ್ಲ, ಭಾವಾಂತರ ಆಗಿರುತ್ತೆ. ಒಂದು ಸಂಸ್ಕೃತಿಯನ್ನ ಪ್ರವೇಶ ಮಾಡಬೇಕಾಗಿರುತ್ತೆ, ಒಂದು ಸಾಮಾಜಿಕ ಆರ್ಥಿಕ ಸನ್ನಿವೇಶವನ್ನ ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಹಾಗಾಗಿ ಮೂಲ ಲೇಖಕರಿಗೆ ಇರಬೇಕಾಗಿರ್ತಕ್ಕಂತಹ ಅನುಭವ ಇಲ್ಲದೆಯೂ ಸಹ ಅದನ್ನು ಪ್ರವೇಶ ಮಾಡುವ ಒಂದು ಸಾಧ್ಯತೆ ಇದೆಯಲ್ಲ, ಅದನ್ನು ಅನುವಾದಕರು ರೂಪಿಸ್ಕೊಳ್ಬೇಕಾಗಿರುತ್ತೆ. ಹೀಗಾಗಿಯೇ ದೀಪಾ ಬಾಸ್ತಿಯವರ ಕೆಲಸ ಸಹ ಈ ಸಂದರ್ಭದಲ್ಲಿ ಬಹಳ ಮಹತ್ವದ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಇಲ್ಲಿ. ಹಾಗಾದ್ರೆ ಈ ಬೂಕರ್ ಪ್ರಶಸ್ತಿ ಬಂತಲ್ಲ, ಪ್ರಕ್ರಿಯೆ ಕೇವಲ ರಮ್ಯ ಕವಿ ಅಲ್ಲ ಅವರು, ಕುವೆಂಪು ಅವರು ಹಾಗೆ ಹೆಸರಿಟ್ರು ಅಷ್ಟೇನೇನೆ. ಕನ್ನಡ ಸಾಹಿತ್ಯ ಕೊಟ್ಟಿರ್ತಕ್ಕಂಥ ಒಂದು ವೈಚಾರಿಕವಾದ ವಿಸ್ತಾರ ಇದೆಯಲ್ಲ, ಅದನ್ನು ಮತ್ತಷ್ಟು ಮತ್ತಷ್ಟು ವಿಸ್ತರಿಸೋದಕ್ಕೆ ಕಾರಣ ಆದದ್ದು ಈ ನಾಡಿನ ದೊಡ್ಡ ದೊಡ್ಡ ಚಳುವಳಿಗಳು. ಅದು ಕನ್ನಡ ಚಳವಳಿ ಇರ್ಬೋದು, ರೈತ ಚಳವಳಿ ಇರ್ಬೋದು, ದಲಿತ ಚಳವಳಿ ಇರ್ಬೋದು, ಕಾರ್ಮಿಕ ಚಳವಳಿ ಇರ್ಬೋದು, ಬಂಡಾಯ ಸಾಹಿತ್ಯ ಚಳವಳಿ ಇರ್ಬೋದು, ಮಹಿಳಾ ಚಳವಳಿ, ಈ ಎಲ್ಲ ಚಳವಳಿಗಳು ನಮ್ಮ ಸಾಹಿತ್ಯದ ಮನೋಧರ್ಮ ಇದೆಯಲ್ಲ ಅದನ್ನು ಬದಲಾಯಿಸಕ್ಕೆ ಪ್ರಯತ್ನ ಮಾಡಿವೆ. ಅಷ್ಟೇ ಅಲ್ಲ, ಬೇರೆ ದಿಕ್ಕನ್ನು ತೋರಿಸ್ಕೊಟ್ಟಿವೆ. ಅಂತಹ ಚಳುವಳಿಯ ಸಂಗಾತಿಯಾಗಿರ್ತಕ್ಕಂಥ ಭಾನು ಮುಷ್ತಾಕ್ ಅವರಿಗೆ, ಅಷ್ಟೇ ಅಲ್ಲ ಚಳುವಳಿಗೆ ಸಂಬಂಧಪಟ್ಟಂಥ ಆಶಯಗಳನ್ನು ಸಾಹಿತ್ಯದಲ್ಲಿ ಪ್ರಕಟ ಮಾಡಿದಂಥ ಭಾನು ಮುಷ್ತಾಕ್ ಅವರಿಗೆ ಈ ಪ್ರಶಸ್ತಿ ಸಿಕ್ಕಿದೆ ಅಂತಂದರೆ ಈ ನಾಡಿನ ಚಳುವಳಿಗಳಿಗೆ ಸಿಕ್ಕಿದಂಥ ಗೌರವ ಅದು. ಬಹಳ ಸುಲಭವಾಗಿ ಚಳುವಳಿಗೆ ಗೌರವ ಸಿಗೋದಿಲ್ಲ, ನಿಜ ಹೇಳೋದಾದರೆ ಸುಲಭ ಅಲ್ಲ. ಚಳುವಳಿಗಳಿಗೆ ಗೌರವ ಸಿಗೋದು ಅಷ್ಟು ಸುಲಭವಾದ ವಿಷಯ ಅಲ್ಲ. ಚಳುವಳಿಗಳಿಂದ ಬಂದಂಥವ್ರಿಗೆ ಗೌರವ ಸಿಗೋದಂತೂ ಇನ್ನೂ ಕಷ್ಟ. ಅಂಥ ಸಂದರ್ಭದ ಒಳಗಡೆ ಭಾನು ಮುಷ್ತಾಕ್ ಇದನ್ನು ದೊರಕಿಸಿಕೊಟ್ಟಿದ್ದಾರೆ ಅಂತಂದರೆ ನಾವೆಲ್ಲ ಅವರಿಗೆ ಬಗ್ಗೆ ಹೆಮ್ಮೆ ಪಡಬೇಕು. ವಿಶೇಷವಾಗಿ ಭಾನು ಮುಷ್ತಾಕ್ ಅವರು ಬಂಡಾಯ ಸಾಹಿತ್ಯ ಚಳುವಳಿಯನ್ನು ಮತ್ತೆ ಮತ್ತೆ ಪ್ರಸ್ತಾಪ ಮಾಡಿದ್ದಾರೆ. ಇದು ನನ್ನಂಥವನಿಗೆ ಬಹಳ ಸಂತೋಷದ ಸಂಗತಿ ಇದು. ಯಾಕೆಂದರೆ ಬಂಡಾಯ ಸಾಹಿತ್ಯ ಸಂಘಟನೆಯನ್ನು 1973ರಿಂದ ಕಟ್ಟಿದಂಥ ನಾವು, ಭಾನು ಮುಷ್ತಾಕ್ ಅವರು ಬೂಕರ್ ಪ್ರಶಸ್ತಿ ಬಂದಾಗ ತಾನು ಯಾವ ಚಳುವಳಿಯಿಂದ ಬೆಳೆದು ಬಂದಿರೋ ಅದನ್ನು ಮರಿಲಿಲ್ಲ ಅನ್ನೋದು ಬಹಳ ಮುಖ್ಯ. ಯಾಕೆಂದರೆ ಅನೇಕರು ಬಹಳ ಬೇಗ ಮರೆತು ಬಿಡ್ತಾರೆ, ಮರ್ತಿದ್ದಾರೆ ಅನೇಕರೇನು ಮರ್ತಿದ್ದಾರೆ ಅನೇಕರು. ಬೆಳೀತಾ ಬೆಳೀತಾ ಮರೀತಕ್ಕಂಥ ಜನ ಇರ್ತಾರೆ. ವಯಸ್ಸಾಯಿತು ಅಂತ ಮರೆಯೋದಿಲ್ಲ, ಕೀರ್ತಿ ಶನಿ ಹಿಡಿದು ಬಿಟ್ಟು ಮರೀತಿರ್ತಾರೆ ಅನೇಕರು. ಆದರೆ ಭಾನು ಮುಷ್ತಾಕ್ ಇಂಗ್ಲೀಷಿನ ಅನೇಕ ಸಂದರ್ಶನಗಳಲ್ಲಿ, ಕನ್ನಡಕ್ಕೆ ಕೊಟ್ಟಂಥ ಅನೇಕ ಸಂದರ್ಶನಗಳಲ್ಲಿ ನಾನು ಬಂಡಾಯ ಸಾಹಿತ್ಯ ಸಂಘಟನೆಯ ರಾಜ್ಯ ಸಂಚಾಲಕಿಯಾಗಿದ್ದೆ ಅನ್ನೋದನ್ನು ಜ್ಞಾಪಿಸ್ಕೊಂಡಿದ್ದಾರೆ.
ಹಾಗಾಗಿ ಚಳುವಳಿ ಬಗ್ಗೆಗೆ ಅವ್ರಿಗೊಂದು ಗೌರವ ಇದೆ. ತಾನು ಬೆಳೆದಂತಹ, ತನ್ನನ್ನು ಬೆಳೆಸಿದಂತಹ ಎರಡೂ ಸಾಧ್ಯ. ಅದು ಚಳುವಳಿಯನ್ನು ಬೆಳೆಸಿದರು, ಬಂಡಾಯ ಸಾಹಿತ್ಯ ಚಳುವಳಿಯನ್ನು, ಬಂಡಾಯ ಸಾಹಿತ್ಯ ಚಳುವಳಿಯಿಂದಲೂ ಬೆಳೆದರು. ಅದನ್ನು ನೆನಪಿಟ್ಕೊಂಡಿದ್ದಿದೆಯಲ್ಲ, ಇದು ಬಹಳ ವಿಶೇಷವಾದ್ದು ನನಗೆ. ಅದರ ಜೊತೆಗೆ ವೈಯಕ್ತಿಕವಾಗಿ ನನ್ನ ಬಗ್ಗೆ ಪ್ರತಿ ಸಂದರ್ಶನದಲ್ಲೂ ಒಳ್ಳೆ ಮಾತು ಹೇಳಿದ್ದಾರೆ. ಸೈದ್ಧಾಂತಿಕ ಸ್ಪಷ್ಟತೆಯನ್ನು ನನಗೆ ದೊರಕಿಸಿಕೊಟ್ಟವರು ಬರಗೂರು ರಾಮಚಂದ್ರಪ್ಪ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಅವರಿಗೆ ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಾನು ಬಂಡಾಯ ಸಾಹಿತ್ಯ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಮೊದಲ ರಾಜ್ಯ ಸಂಚಾಲಕನಾಗಿ ಒಂದು ದಶಕ ಕಾಲ ಕೆಲಸ ಮಾಡ್ತಾ ಇದ್ದಾಗ ನಾನು ಮಾಡ್ತಾ ಇದ್ದಿದ್ದೇ ಅವರು ಹೇಳಿದಂಗೆ ಸೈದ್ಧಾಂತಿಕ ಸ್ಪಷ್ಟತೆ. ನಾನು ಅನೇಕ ಸಂದರ್ಭದಲ್ಲಿ ತಮಾಷೆಗೆ ಹೇಳ್ತಾ ಇರ್ತೀನಿ, ಈ ದೇಶದಲ್ಲಿ ಯಾರಿಗಾದ್ರೂ ಸಮರ್ಥನೆಗೆ ಮತ್ತು ಸ್ಪಷ್ಟನೆಗೆ ಜ್ಞಾನಪೀಠ ಕೊಡೋದಾದ್ರೆ ಅದು ನನಗೆ ಕೊಡಬೇಕು ಅಂತ. ಅಂದರೆ ಒಂದು ಚಳವಳಿ ಕಟ್ಟಿದಾಗ, ಒಂದು ಆಂದೋಲನ ಕಟ್ಟಿದಾಗ ಅನೇಕ ಅನುಮಾನಗಳಿರುತ್ತವೆ. ನಿಮ್ಮ ಅನುಮಾನ ಸರಿಯಲ್ಲಪ್ಪ, ನಾವು ಹೀಗಿದ್ದೀವಿ ಅಂತ ಸ್ಪಷ್ಟನೆ ಕೊಡಬೇಕು. ಜೊತೆಗೆ ನಾವು ಮಾಡ್ತಿರೋದು ಸರಿ, ನಮಗೊಂದು ತಾತ್ವಿಕತೆ ಇದೆ ಅಂತ ಹೇಳಿ ಸಮರ್ಥನೆ ಮಾಡ್ಕೋಬೇಕು. ಉದ್ದಕ್ಕೂ ನನ್ನ ಜೀವನದಲ್ಲಿ 75 ಭಾಗ ಮಾಡಿರೋದು ಈ ಸಮರ್ಥನೆ ಮತ್ತು ಸ್ಪಷ್ಟನೆನೇ. ಹಾಗಾಗಿ ತಮಾಷೆಗೆ ನಾನು ಆ ಮಾತು ಹೇಳ್ತಿರ್ತೇನೆ, ಭಾನು ಮುಷ್ತಾಕ್ ನನ್ನ ಸೈದ್ಧಾಂತಿಕ ಗುರುತಿಸಿಕೊಂಡದ್ದು ವೈಯಕ್ತಿಕವಾಗಿ ನನಗೆ ಬಹಳ ಸಂತೋಷನೂ ಆಗಿದೆ. ಅದು ನನ್ನೊಬ್ಬನ ಸೈದ್ಧಾಂತಿಕ ಸ್ಪಷ್ಟನೆ ಅಲ್ಲ, ಅದು ಚಳುವಳಿಗಳ ಸೈದ್ಧಾಂತಿಕ ಸ್ಪಷ್ಟನೆ. ಆದ್ದರಿಂದ ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೇನೆ, ಈ ಬೂಕರ್ ಪ್ರಶಸ್ತಿ ಕರ್ನಾಟಕದ ಚಳುವಳಿಗಳಿಗೆ ಸಿಕ್ಕಿದಂತಹ ಮನ್ನಣೆ ಇದು. ಅದನ್ನು ವಿಶೇಷವಾಗಿ ಹೇಳಬೇಕಾಗಿರುತ್ತೆ. ಮತ್ತು ವಿಶೇಷವಾಗಿ ಬಂಡಾಯ ಸಾಹಿತ್ಯ ಸಂಘಟನೆಗೂ ಸಿಕ್ಕಿದಂಥ ಒಂದು ಮನ್ನಣೆ. ಬಂಡಾಯದ ತಾತ್ವಿಕತೆಯೇ ಭಾನು ಮುಷ್ತಾಕ್ ಅವರ ಸಾಹಿತ್ಯದ ಕೇಂದ್ರ ಅಂತ ನಾನು ನಂಬ್ಕೊಂಡಿರೋದು. ಬಂಡಾಯದ ತಾತ್ವಿಕತೆ ಅದಿರೋದು. ಬಂಡಾಯ ಸಾಹಿತ್ಯ ಸಂಘಟನೆ ದಲಿತ ಚಳುವಳಿಗಳಲ್ಲಿ ನಡೆದಾಗ ಕನ್ನಡ ಸಾಹಿತ್ಯದಲ್ಲಿ ಮೂರು ರೀತಿಯ ಸಂವೇದನೆಗಳು ಮುನ್ನೆಲೆಗೆ ಬಂದವು. ಒಂದು ದಲಿತ ಸಂವೇದನೆ, ಒಂದು ಸ್ತ್ರೀ ಸಂವೇದನೆ, ಇನ್ನೊಂದು ಮುಸ್ಲಿಂ ಸಂವೇದನೆ. ಈ ಮೂರು ಸಂವೇದನೆಗಳು ಮುನ್ನೆಲೆಗೆ ಬಂದಾಗ ಕನ್ನಡ ಸಾಹಿತ್ಯ ಒಂದು ಹೊಸ ಲೋಕವನ್ನೇ ನೋಡೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಬಂಡಾಯದ ತಾತ್ವಿಕತೆ ಅನ್ನೋದು ಕೇವಲ ಬಂಡಾಯ ಸಾಹಿತ್ಯ ಸಂಘಟನೆಗೆ ಸಂಬಂಧಪಟ್ಟದ್ದಲ್ಲ, ಒಟ್ಟು ನಮ್ಮ ಸಮಾಜದಲ್ಲಿರುವ, ನಮ್ಮ ಸಂಸ್ಕೃತಿಯಲ್ಲಿರುವ, ಒಟ್ಟು ಸಾಮಾಜಿಕ ಆರ್ಥಿಕ ಸಂದರ್ಭದಲ್ಲಿರುವ ಒಂದು ಬಂಡಾಯ ತಾತ್ವಿಕತೆಯೊಂದನ್ನು ಭಾನು ಮುಷ್ತಾಕ್ ಅವರು ತಮ್ಮ ಕಥೆಗಳಲ್ಲಿ ಹೇಳ್ತಾ ಬಂದಿರೋದನ್ನು ನಾವು ನೋಡ್ತೇವೆ. ವಿವರಗಳಲ್ಲಿ ವಿಭಿನ್ನತೆ ಇದ್ದರು ಸಾಮಾನ್ಯವಾಗಿ ಏನು ಮಾಡ್ತೇವೆ ಅಂದರೆ ಮುಸ್ಲಿಮರ ಲೋಕವನ್ನು ಅವ್ರು ತೆರೆದಿಟ್ರು ಅಂತ. ನಿಜ ಅದು, ಇಲ್ಲ ಅಂತಲ್ಲ. ಯಾಕೆಂದರೆ ಅವರು ಬದುಕಿದ್ದು, ಅವರು ಬೆಳೆದದ್ದು, ಅವರು ಹುಟ್ಟಿದ್ದು ಅಲ್ಲೇನೆ.
ಆದರೆ ಅಲ್ಲಿರುವ ಸ್ತ್ರೀ ಸಂಕಟ ಇದೆಯಲ್ಲ, ಅವರ ಕೃತಿಗಳಲ್ಲಿರುವ ಸ್ತ್ರೀ ಸಂಕಟ ಅಂತಿಮವಾಗಿ ಕೇವಲ ಮುಸ್ಲಿಂ ಸ್ತ್ರೀಯರ ಸಂಕಟ ಆಗೋದಿಲ್ಲ, ಎಲ್ಲ ಸ್ತ್ರೀಯರ ಸಂಕಟವೂ ಆಗುತ್ತೆ ಇದು. ಹಾಗಾಗಿ ಸ್ತ್ರೀ ಸಂಕಟದ ಪ್ರತಿನಿಧೀಕರಣವೊಂದನ್ನು ಅವರ ಕಥೆಗಳು ಮಾಡ್ತಾ ಹೋಗುತ್ತವೆ. ಅಲ್ಲಿ ಒಂದು ಸಾಮಾಜಿಕವಾದ ಸಾಂಸ್ಕೃತಿಕ ಪರಿವೇಶ ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟದ್ದು, ಅಲ್ಲಿರುವ ಪದ್ಧತಿಗಳು ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟವು, ಅಲ್ಲಿರ್ತಕ್ಕಂಥ ಅನೇಕ ರೀತಿಯ ಆಚರಣೆಗಳು ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟವು. ಆದರೆ ಅಂತಿಮವಾಗಿ ಅಲ್ಲಿ ಮಹಿಳೆಯರು ಅನುಭವಿಸುವ ಸಂಕಟ ಯಾವುದೇ ಜಾತಿಯ, ಯಾವುದೇ ಧರ್ಮದ, ಈ ದೇಶದ ಮಹಿಳೆ ಅನುಭವಿಸ್ತಾ ಇರತಕ್ಕಂಥ ಸಂಕಟಗಳ ದೊಡ್ಡ ಪ್ರತೀಕ ಅದು. ಹಾಗಾಗಿ ಭಾನು ಮುಷ್ತಾಕ್ ಅವರ ಕಥೆಗಳು ಮಹಿಳೆಯರ ಮಾನಸಿಕ ಲೋಕದ ಅನಾವರಣ ಮಾಡುತ್ತವೆ ಅಷ್ಟೇ ಅಲ್ಲ, ಸ್ತ್ರೀ ಸಂಕಟದ ಪ್ರತಿನಿಧೀಕರಣವನ್ನು ಮಾಡ್ತಾ ಬಂದಿವೆ ಅನ್ನೋದು ಬಹಳ ಮುಖ್ಯ. ಇದನ್ನೇ ಕುರಿತು ಬೂಕರ್ ಪ್ರಶಸ್ತಿಯ ತೀರ್ಪುಗಾರರ ಅಧ್ಯಕ್ಷರು ಅಂತ ಕಾಣಿಸುತ್ತವರು ಮ್ಯಾಕ್ಸ್ ಪೋರ್ಟರ್ ಒಂದು ಮಾತನ್ನು ಹೇಳ್ತಾರೆ, ಪಿತೃಪ್ರಭುತ್ವ ವ್ಯವಸ್ಥೆ ಮತ್ತು ಪ್ರತಿರೋಧದ ಅಸಾಧಾರಣ ನೆಲೆಗಳನ್ನು ಇವರ ಕಥೆಗಳು ಅನಾವರಣಗೊಳಿಸಿವೆ ಅಂತ. ಪಿತೃಪ್ರಭುತ್ವ ವ್ಯವಸ್ಥೆ ಕೇವಲ ಮುಸ್ಲಿಂ ಸಮುದಾಯದಲ್ಲಿ ಅಷ್ಟೇ ಇರೋದಿಲ್ಲ, ಇಡೀ ಸಮಾಜದ ಒಳಗಡೆ ಇದೆ. ಪುರುಷ ಪ್ರಧಾನ ಸಮಾಜ ಇಲ್ಲಿ ರೂಪುಗೊಳ್ಳೋದಕ್ಕೆ ಮುಖ್ಯವಾದ ಕಾರಣ ಆದದ್ದು ನಮ್ಮ ಸಾಮಾಜಿಕ ಆರ್ಥಿಕ ಸಂರಚನೆ. ಉತ್ಪಾದನಾ ಸಾಧನಗಳನ್ನು ಯಾರ ಕೈಯಲ್ಲಿ ಹಿಡ್ಕೊಂಡ್ರೋ ಅವರ ಪ್ರಭುತ್ವ ಸಾಧ್ಯ ಆಯಿತು. ಪುರುಷರು ಎಲ್ಲ ಉತ್ಪಾದನಾ ಸಾಧನಗಳನ್ನು ಬಳಸ್ಕೊಳ್ಳೋಕೆ ಸಾಧ್ಯ ಆದದ್ರಿಂದ ಪುರುಷ ಪ್ರಧಾನ ಸಮಾಜ ಬಂತು. ಆ ಪಿತೃಪ್ರಭುತ್ವದ ವ್ಯವಸ್ಥೆ ಮತ್ತು ಪ್ರತಿರೋಧ ಇವುಗಳನ್ನು ಇವರ ಕಥೆಗಳು ಪ್ರತಿನಿಧಿಸುತ್ತವೆ ಅಂತ ಹೇಳಿ ಬೂಕರ್ ಪ್ರಶಸ್ತಿಯ ತೀರ್ಪುಗಾರರ ಮಂಡಳಿಯ ಅಧ್ಯಕ್ಷ ಹೇಳ್ತಾರೆ. ಗಾರ್ಡಿಯನ್ ಪತ್ರಿಕೆ ಇದೆಯಲ್ಲ, ಅದು ಇದೊಂದು ಅದ್ಭುತವಾದಂತಹ ಸಂಗ್ರಹ ಅಂತ ಹೊಗಳಿದ್ದನ್ನು ನಾವು ನೋಡ್ತೇವೆ. ಇದರ ಜೊತೆಗೆ ನನಗೆ ಬಹಳ ಮುಖ್ಯವಾದ ಅಂಶ ಈ ಸಂದರ್ಭದಲ್ಲಿ ಹಂಚಿಕೊಳ್ಬೇಕಾಗಿರೋದು, ಈ ಬೂಕರ್ ಪ್ರಶಸ್ತಿ ಕನ್ನಡದ ವಿಮರ್ಶೆಯ ಆತ್ಮವಿಮರ್ಶೆಗೆ ಒಂದು ಪ್ರೇರಣೆಯಾಗಬೇಕು ಅಂತ. ಕನ್ನಡ ವಿಮರ್ಶೆಯ ಆತ್ಮವಿಮರ್ಶೆಗೆ ಯಾಕೆ ಪ್ರೇರಣೆಯಾಗಬೇಕು ಅಂತ ಅಂದರೆ, ಸಾಮಾನ್ಯವಾಗಿ ಯಾರಾದರೂ ದಲಿತ ಚಳವಳಿಯಿಂದ ಬಂದರೆ ಬಣ್ಣ ಪೂರ್ವಗ್ರಹದಿಂದ ನೋಡುವ, ಅನುಮಾನದಿಂದ ನೋಡುವ ಒಂದು ವಿಮರ್ಶೆಯ ನೆಲೆ ನಮ್ಮಲ್ಲಿದೆ. ಎಷ್ಟೋ ಸಾರಿ ಈಗ ನಾನು ಒಂದು ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತೇನೆ. ನಾವೆಲ್ಲ ಸಾಮಾಜಿಕ ಜವಾಬ್ದಾರಿ ಇರಬೇಕು ಅಂತ ಹೇಳಿದವರು, ಸಾಮಾಜಿಕ ಬದ್ಧತೆ ಇರಬೇಕು ಅಂದವರು. ಸಾಮಾಜಿಕ ಜವಾಬ್ದಾರಿ ಮತ್ತು ಸಾಮಾಜಿಕ ಬದ್ಧತೆ ಇದ್ದರೆ ಅವರ ಸಾಹಿತ್ಯ ಸೃಜನಶೀಲವಾಗಿ ಚೆನ್ನಾಗಿರಲ್ಲ ಅಂತ ಮೊದಲೇ ಪೂರ್ವಾಗ್ರಹ ಇಟ್ಕೊಂಡ್ಬಿಟ್ಟಿದ್ರು ನಮ್ಮ ಅನೇಕ ವಿಮರ್ಶಕರು. ಆ ಪೂರ್ವಾಗ್ರಹದಿಂದ ಎಷ್ಟೋ ಸಾರಿ ಸರಿಯಾದ ವಿಮರ್ಶೆ ಬಂದಿಲ್ಲ ನಮ್ಮಲ್ಲಿ, ಅನೇಕ ಲೇಖಕರ ಬಗ್ಗೆ ಬಂದಿಲ್ಲ. ಒಂದು ಉದಾಹರಣೆಗೆ ಹೇಳ್ತೇನೆ.
ಈ ಆತ್ಮವಿಮರ್ಶೆದ ನಮ್ಮ ಮಗುನು ಕಲ್ತ್ಕೊಳ್ಳಿ, ಬಿಟ್ಬಿಡಿ. ಸೊ ನಾನು ಕನ್ನಡ ವಿಮರ್ಶೆ ಬಹಳ ಅದ್ಭುತವಾದ ವಿಮರ್ಶಕರಿದ್ದಾರೆ ಕನ್ನಡದಲ್ಲಿ, ಅದ್ಭುತವಾದ ಕಾವ್ಯ ಮೀಮಾಂಸಕರಿದ್ದಾರೆ. ಆದರೆ ಚಳುವಳಿಗಳಿಂದ ಬಂದಂಥವರ ಸಾಹಿತ್ಯವನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಲಾಗಿದೆಯೇ ಅನ್ನುವಂಥ ಒಂದು ಪ್ರಶ್ನೆ ಇದೆಯಲ್ಲ, ಆ ಪ್ರಶ್ನೆಯನ್ನು ನಾವು ಕೇಳಲೇಬೇಕಾಗಿರುತ್ತೆ. ಬೂಕರ್ ಪ್ರಶಸ್ತಿ ಬಂತು ಅಂತಂದ್ರೆ ಅದರ ಅರ್ಥ ಏನಂದರೆ, ನನಗೆ ಯಾವಾಗಲೂ ಅನಿಸುತ್ತೆ, ಯಾಕೆ ಭಾನು ಮುಷ್ತಾಕ್ ಅವ್ರಿಗೆ ಬೂಕರ್ ಪ್ರಶಸ್ತಿ ಬಂತು ಅಂತಂದರೆ ಇಂಗ್ಲೆಂಡ್ನಲ್ಲಿ ನಮ್ಮ ನೆಂಟರು ಯಾರೂ ಇರಲಿಲ್ಲ ಅಂತ. ನಮ್ಮ ನೆಂಟರು ಯಾರು ಇದ್ದಿದ್ರೆ ಸಿಗ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ ನಿಜ ಹೇಳೋದಾದರೆ. ಅಂದರೆ ಇವರ ಕಥೆಗಳನ್ನು ವಿದೇಶದಲ್ಲಿರ್ತಕ್ಕಂಥವ್ರು ಇಂಗ್ಲೀಷ್ ಭಾಷೆಯಲ್ಲಿ ಓದೋದ್ರ ಮುಖಾಂತರವಾಗಿ ಇಂಥದೊಂದು ಕಥೆಗಳು ಭಾಳ ಅನನ್ಯವಾದವು ಅಂತ ಗುರುತಿಸಿದ್ರಲ್ಲ, ಅದು ಒಂದು ದೊಡ್ಡ ವಿಮರ್ಶೆನೇ. ಅವರ ವಿಮರ್ಶೆ ಮಾಡಿದ ಮೇಲೆ ಕನ್ನಡ ವಿಮರ್ಶೆ ಆತ್ಮವಿಮರ್ಶೆ ಮಾಡ್ಕೋಬೇಕು. ನಾನು ನನ್ನದೇ ಒಂದು ಉದಾಹರಣೆ ಹೇಳೋಕ್ಕೆ ಇಷ್ಟಪಡ್ತೇನೆ, ಸ್ವಲ್ಪ ಅನಿವಾರ್ಯವಾಗಿ ಹೇಳ್ತಿದ್ದೇನೆ. ಈಗ ನನ್ನ ಮೊದಲ ಕಥಾ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಬಹುಮಾನ ಬಂತು 1976ರಲ್ಲಿ ಮೊದಲ ಕಥಾ ಸಂಕಲನಕ್ಕೆ. 1979ರಲ್ಲಿ ಬಂಡಾಯ ಸಾಹಿತ್ಯ ಸಂಘಟನೆ ಕಟ್ಟಿದ ಮೇಲೆ ಬೇರೆ ಬೇರೆ ಚಳುವಳಿಗಳಲ್ಲಿ ಓಡಾಡೋಕ್ಕೆ ಶುರುವಾದ ಮೇಲೆ ನನ್ನ ಪುಸ್ತಕಕ್ಕೆ ಒಂದೂ ಪ್ರಶಸ್ತಿ ಬರಲಿಲ್ಲ. ಯಾಕೆ? ಮೊದಲ ಪುಸ್ತಕಕ್ಕೆ ಬಹುಮಾನ ಬಂದ್ಬಿಡ್ತು. ಆಮೇಲೆ ಯಾಕೆ ಬರಲಿಲ್ಲ ಅಂದರೆ ನಮ್ಮನ್ನೆಲ್ಲ ಅನುಮಾನದಿಂದ, ಇವನು ನಿಜವಾಗ ಸೃಜನಶೀಲವಾಗಿ ಬರೀತಾನ, ಇಲ್ಲಿ ಇವನು ಬಂಧ ಸರಿ ಇದೆಯಾ, ಇವನ ರೂಪ ಸರಿ ಇದೆಯಾ, ಸೊ ಈ ಥರದ ಪ್ರಶ್ನೆಗಳನ್ನು ಹಾಕಿದವರು ಹೆಚ್ಚೇ ಹೊರತು ಹೊಸ ರೀತಿಯ ಬರವಣಿಗೆಯನ್ನು ಹೊಸ ಮಾನದಂಡದಿಂದ ನೋಡಬೇಕು ಅಂತ ಯೋಚಿಸಲಿಲ್ಲ. ಪಂಪ ಏನು ಬರೆದ ಅದನ್ನು ವಿಮರ್ಶೆ ಮಾಡುವ ವಿಧಾನ ಬಸವಣ್ಣವರು ಬರೆದಿದ್ದನ್ನು ವಿಮರ್ಶೆ ಮಾಡುವ ವಿಧಾನ ಆಗೋದಿಲ್ಲ. ವಚನಗಳಿಗೆ ಬೇರೆ ಮಾನದಂಡ ಬೇಕು, ಕುವೆಂಪು ಬೇಂದ್ರೆಗೆ ಬಂದರೆ ಬೇರೆ ಮಾನದಂಡ ಬೇಕು. ಇದನ್ನು ಕನ್ನಡ ವಿಮರ್ಶೆ ಯೋಚಿಸಲಿಲ್ಲ. ಆದರೆ ಬೂಕರ್ ಪ್ರಶಸ್ತಿ ಬಂದ ಮೇಲೆ ಚಳುವಳಿ ಮಾಡ್ತಕ್ಕಂಥವರು ಒಳ್ಳೆಯ ಸಾಹಿತ್ಯವನ್ನು ರಚಿಸಬಲ್ಲರು ಅಂತ ಕನ್ನಡ ವಿಮರ್ಶೆ ತಿಳ್ಕೋಬೇಕು. ಆ ತಿಳ್ಕೊಳ್ಳೋದ್ರ ಮುಖಾಂತರವಾಗಿ ಕನ್ನಡ ವಿಮರ್ಶೆ ಆತ್ಮವಿಮರ್ಶೆ ಮಾಡ್ಕೋಬೇಕು. ನಾನು ಇನ್ನೊಂದು ಮಾತು ಹೇಳಿದೆ, ಅಲ್ಲಿ ಯಾರೋ ನಮ್ಮ ನೆಂಟರಿರ್ಲಿಲ್ಲ ಅದಕ್ಕೆ ಬೂಕರ್ ಪ್ರಶಸ್ತಿ ಬಂತು ಅಂತ ಹೇಳಿ. ನಂದೊಂದು ಸಿನಿಮಾಕ್ಕೆ ಅಂತಾರಾಷ್ಟ್ರೀಯವಾಗಿ 11 ಚಿತ್ರೋತ್ಸವಗಳಿಗೆ ಹೋಗಿತ್ತು, 6ರಲ್ಲಿ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂತು, ಕನ್ನಡದಲ್ಲಿ ಒಂದು ಬರಲಿಲ್ಲ. ಯಾಕೆಂದರೆ ಇಲ್ಲಿ ನಮ್ಮ ನೆಂಟರಿದ್ರು ಅಲ್ಲಿ ಇರಲಿಲ್ಲ ಅಷ್ಟೇನೆ. ಹಾಗಾಗಿ ಈ ಪೂರ್ವಗ್ರಹಗಳಿಂದ ಒಂದು ವಿಮೋಚನೆ ಆಗಬೇಕಲ್ಲ, ಆ ಪೂರ್ವಗ್ರಹಗಳಿಂದ ವಿಮೋಚನೆ ಆಗೋದಕ್ಕೆ ಬೂಕರ್ ಪ್ರಶಸ್ತಿ ಒಂದು ದೊಡ್ಡ ಸಂಕೇತ, ದೊಡ್ಡ ಸಾಧನ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇದು ಬಹಳ ಮುಖ್ಯ ಅಂತ ನನಗಿವತ್ತು ಅನಿಸಿದೆ. ನಮ್ಮ ಸಾಹಿತ್ಯ ಲೋಕ ಆತ್ಮವಿಮರ್ಶೆ ಮಾಡ್ಕೊಳ್ಳೋದಕ್ಕೆ ಭಾನು ಅವರು ತಂದಿರತಕ್ಕಂಥ ಈ ಬೂಕರ್ ಪ್ರಶಸ್ತಿ ಒಂದು ದೊಡ್ಡ ಸಾಧನವಾಗಲಿ, ಒಂದು ಪ್ರೇರಣೆಯಾಗಲಿ, ಇದು ಸಕಾಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನೊಂದು ಹೇಳಬೇಕಾಗಿರುವಂಥ ವಿಷಯ, ಭಾನು ಮುಷ್ತಾಕ್ ಅವರು ಎಲ್ಲ ಸಂದರ್ಭಗಳಲ್ಲೂ ಮಾತಾಡ್ತಾ ಇರುವಾಗ ನಾನು ಕ್ರಿಟಿಕಲ್ ಇನ್ಸೈಡರ್ ಅಂತ ಹೇಳಿದ್ದಾರೆ. ಒಳ ವಿಮರ್ಶಕರು. ಇವತ್ತು ಜಾತಿ, ಧರ್ಮ, ಪಂಥ, ಪಕ್ಷ ಎಲ್ಲಕ್ಕೂ ಒಳ ವಿಮರ್ಶಕರು ಬೇಕಾಗಿದ್ದಾರೆ. ಒಳ ವಿಮರ್ಶಕರು ಇಲ್ಲದೇ ಇದ್ರೆ ಎಲ್ಲವೂ ಜಡ್ಡುಗಟ್ಟೋಗುತ್ತೆ. ತಾವು ಜಡತೆಯಿಂದ ನರಳ್ತಾ ಇರ್ತಾರೆ. ನಿಜವಾದ ಸಂಸ್ಕೃತಿ ಇದೆಯಲ್ಲ, ನಿಜವಾದ ಸಾಹಿತ್ಯ ಇದೆಯಲ್ಲ, ನಿಜವಾದ ಸಮಾಜ ಇದೆಯಲ್ಲ, ಅದು ಸದಾ ಚಲನಶೀಲವಾದದ್ದು. ಒಬ್ಬ ಮ್ಯಾಕ್ಸ್ ಅಡರತ್ ಅಂತಕ್ಕಂತಹ ಮಾನವ ವಿಜ್ಞಾನಿ ಸಂಸ್ಕೃತಿಯನ್ನು ಕುರಿತು ಮಾತಾಡ್ತಾ ಒಂದು ಮಾತನ್ನು ಹೇಳ್ತಾರೆ, ಸಂಸ್ಕೃತಿ ಏಕಕಾಲಕ್ಕೆ ಸ್ಥಿರವೂ ಹೌದು, ಚಲನಶೀಲವೂ ಹೌದು ಅಂತ. ಏಕಕಾಲದಲ್ಲಿ ಸ್ಥಿರನೂ ಆಗಿರುತ್ತೆ, ಆದರೆ ಚಲನಶೀಲವೂ ಆಗಿರುತ್ತೆ. ಒಂದು ಮನೇಲಿ ನೋಡಿ, ಅಜ್ಜಿ ಅನುಸರಿಸುವ ವಿಧಾನಗಳೇ ಬೇರೆ, ಮೊಮ್ಮಗ ಮೊಮ್ಮಗಳು ಅನುಸರಿಸುವ ವಿಧಾನ ಬೇರೆ. ಅದರ ಅರ್ಥ ಏನೆಂದರೆ ಒಂದೇ ಮನೆಯಲ್ಲೇ ಎರಡು ಮೂರು ರೀತಿಯ ಸಂಸ್ಕೃತಿ ಇರೋಕ್ಕೆ ಸಾಧ್ಯ. ಕರ್ನಾಟಕದಲ್ಲಿ ಹತ್ತಾರು ಸಂಸ್ಕೃತಿಗಳಿವೆ, ಈ ದೇಶದಲ್ಲಿ ನೂರಾರು ಸಂಸ್ಕೃತಿಗಳೇ ಇವೆ ಇಲ್ಲಿ. ಯಾಕೆಂದರೆ ಸಂಸ್ಕೃತಿಗಳಿದಾವಲ್ಲ, ಸಂಸ್ಕೃತಿ ಅಲ್ಲ ಇರೋದಿಲ್ಲಿ, ಸಂಸ್ಕೃತಿಗಳು. ಭಾರತ ಯಾವತ್ತೂ ಬಹುವಚನದ ಭಾರತ, ಏಕವಚನದ ಭಾರತ ಅಲ್ಲ ಇದು. ಭಾರತ ಬಹುವಚನದ ಭಾರತ ಇದು. ಇಲ್ಲಿ ಒಳವಿಮರ್ಶನೆ ಇಲ್ಲದೆ ಹೋದರೆ ಏನಾಗಬಹುದು? ಗಾಂಧಿ ಹಿಂದೂ ಧರ್ಮದ ಒಳವಿಮರ್ಶಕರಾಗಿದ್ದರು, ವಿವೇಕಾನಂದ ಹಿಂದೂ ಧರ್ಮದ ಒಳವಿಮರ್ಶಕರಾಗಿದ್ದರು. ನನಗೆ ಇವತ್ತೂ ಎಲ್ಲ ಧರ್ಮಗಳಿಗೂ ಒಳವಿಮರ್ಶೆಗೆ ದೊಡ್ಡ ರೂಪಕ ಅಂತ ಅಂದರೆ ವಿವೇಕಾನಂದ ಅಂತ ಭಾವಿಸ್ಕೊಂಡಿದ್ದೇನೆ ನಾನು. ವಿವೇಕಾನಂದ ಇಲ್ಲಿರುವ ಜಾತಿ ಪದ್ಧತಿಯನ್ನು ವಿರೋಧ ಮಾಡಿದರು, ವರ್ಣಾಶ್ರಮವನ್ನು ವಿರೋಧ ಮಾಡಿದರು, ದರಿದ್ರೋ ನಾರಾಯಣ ಅಂದರು, ಬಡವರ ಪರವಾಗಿ ಮಾತಾಡಿದರು. ಆದರೆ ಆ ಒಳವಿಮರ್ಶೆ ಇದೆಯಲ್ಲ, ಅದು ಮುಖ್ಯ. ಇದು ಎಲ್ಲ ಧರ್ಮಗಳಿಗೂ ಬೇಕಾಗಿರ್ತಕ್ಕಂಥ ಒಂದು ಒಳವಿಮರ್ಶೆ. ಹಾಗಾಗಿ ಭಾನು ಮುಷ್ತಾಕ್ ತನ್ನನ್ನು ತಾನು ಒಳವಿಮರ್ಶಕೆ ಅಂತ ಭಾವಿಸಿಕೊಂಡಿದ್ದು ಬಹಳ ಮುಖ್ಯವಾದ್ದು. ಈ ಒಳವಿಮರ್ಶೆಯಿಂದ ಅನೇಕ ಬದಲಾವಣೆಗಳಾಗೋಕ್ಕೆ ಸಾಧ್ಯ ಇದೆ. ಒಂದು ಸಂವಾದ ಸಾಧ್ಯ. ಒಳವಿಮರ್ಶೆ ಇದೆಯಲ್ಲ, ಅದನ್ನು ಟೀಕೆ ಮಾಡೋ ಅಗತ್ಯ ಇಲ್ಲ. ಹಂಗೆ ಟೀಕೆ ಮಾಡ್ತಕ್ಕಂಥವ್ರು ಯಾರೇ ಆಗಲಿ, ಯಾವ ಪಕ್ಷ, ಯಾವ ಪಂಥ, ಯಾವ ಧರ್ಮನೇ ಆಗಲಿ, ಅವ್ರು ಜಡ್ಡುಗಟ್ಟಿದ ಜನ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಜಡತೆ ನಮ್ಮ ಲಕ್ಷಣ ಅಲ್ಲ, ಚಲನಶೀಲತೆ ನಮ್ಮ ಲಕ್ಷಣ. ಒಂದು ಲಕ್ಷಣ, ಒಂದು ಸಂಸ್ಕೃತಿ ಉಳಿಬೇಕಾದ್ರೆ, ಒಂದು ಸಮಾಜ ಉಳಿಬೇಕಾದ್ರೆ, ಸಾಹಿತ್ಯ ಉಳಿಬೇಕಾದ್ರೆ ಜಡತೆಯನ್ನು ಮೀರಿದ ಚಲನಶೀಲತೆ ಬೇಕು. ಅಂಥದ್ದೊಂದು ಚಲನಶೀಲತೆ ಬರಬೇಕು ಅಂತಂದರೆ ಜಾತಿ, ಧರ್ಮ, ಪಕ್ಷ, ಪಂಥಗಳ ಒಳಗಡೆ ಒಳವಿಮರ್ಶಕರ ಅಗತ್ಯ ಯಾವತ್ತಿಗಿಂತ ಹೆಚ್ಚು ಇವತ್ತಿದೆ. ಆ ಒಳವಿಮರ್ಶೆ ಒಂದು ಸಂವಾದ. ನಾನು ಆರಂಭದಲ್ಲಿ ಹೇಳಿದೆ, ಇದು ಉನ್ಮಾದದ ಕಾಲ, ಆದರೆ ಸಂವಾದದ ಕಾಲ ಅಂತ ಅಲ್ಲ ಅಂತ. ಸಂವಾದ ಎಷ್ಟು ಮುಖ್ಯ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಹೇಳೋಕೆ ಇಷ್ಟಪಡ್ತೇನೆ ನಾನು. ಸಂವಾದ ಎಷ್ಟು ಮುಖ್ಯ ಅನ್ನೋದಕ್ಕೆ ಗೋರ ಅನ್ನೋ ಅಂಥ ಒಬ್ಬರ ಹೆಸರನ್ನು ನೀವೆಲ್ಲ ಕೇಳಿದ್ದಿರಬಹುದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಗೋರ ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಂಥವರು. ಆಂಧ್ರ ಪ್ರದೇಶದಲ್ಲಿ ಪ್ರಪಂಚದ ಮೊಟ್ಟ ಮೊದಲ ನಾಸ್ತಿಕ ಕೇಂದ್ರವನ್ನು ಸ್ಥಾಪನೆ ಮಾಡಿದವರು ಗೋರ ಅವರು.
ಅವರು ಆಸ್ತಿಕರಾಗಿರುವ ಗಾಂಧಿಯನ್ನು ನೋಡಬೇಕು ಅಂತ ಸಬರಮತಿ ಆಶ್ರಮಕ್ಕೆ ಹೋಗ್ತಾರೆ. ನೀವು ಯೋಚನೆ ಮಾಡಿ, ನಮ್ಮಲ್ಲಿ ಹೇಗಿದೆ ಅಂದರೆ ಆಸ್ತಿಕತೆ, ಆಸ್ತಿಕರು ನಾಸ್ತಿಕರನ್ನು ಮಾತಾಡಿಸ್ಬಾರ್ದು, ನಾಸ್ತಿಕರು ಆಸ್ತಿಕರನ್ನು ಮಾತಾಡಿಸ್ಬಾರ್ದು. ಆಸ್ತಿಕರು ಜಾಸ್ತಿ ಇದ್ದಾರೆ ನಮ್ಮಲ್ಲಿ, ದೇವರ ಆಸ್ತಿಕರಲ್ಲ, ಆಸ್ತಿ ಕಳಿಸಿರೋರು ಜಾಸ್ತಿ ಇದ್ದಾರೆ ಇಲ್ಲಿ. ಆ ಥರದ ಆಸ್ತಿಕರು ಬೇರೆ. ಆದರೆ ಇವೆರಡೂ ಒಂದು ವಿಭಜಕ ಪ್ರವೃತ್ತಿ, ಈ ವೈಚಾರಿಕ ವಲಯದ ವಿಭಜಕ ಪ್ರವೃತ್ತಿ ಇದೆಯಲ್ಲ, ಅದು ಸಂವಾದವೇ ಇಲ್ಲದೆ ಇರುವಂತೆ ಮಾಡ್ತಿದೆ. ಸಂವಾದ ಇಲ್ಲ ಅಂದರೆ ಪ್ರಜಾಪ್ರಭುತ್ವ ಇಲ್ಲ ಅಂತ. ಗೋರ ಸಬರಮತಿ ಆಶ್ರಮಕ್ಕೆ ಹೋದಾಗ ಒಂದು ತಿಂಗಳ ಮೇಲೆ ಸಬರಮತಿ ಆಶ್ರಮದಲ್ಲಿ ಇರ್ತಾರೆ ಗೋರ. ಒಂದ್ಸಾರಿ ಗಾಂಧೀಜಿ ಅವರಲ್ಲಿ ಮಾತಾಡ್ತಾ ಗಾಂಧೀಜಿ ಕೇಳ್ತಾರೆ, ಅಲ್ಲಪ್ಪ ನೀನು ನಾಸ್ತಿಕವಾದಿ ಅಂತ ಹೇಳ್ತಿದೀಯಾ, ಏನ್ ನಿನ್ನ ನಾಸ್ತಿಕವಾದ, ಇದರಿಂದ ಏನ್ ಸಾಧ್ಯ ಅಂತ. ಆಗ ಗೋರ ಹೇಳ್ತಾರೆ, ನನ್ನ ನಾಸ್ತಿಕವಾದ ಕೇವಲ ದೇವರಿಲ್ಲ ಅಂತ ಹೇಳೋದಷ್ಟೇ ನನ್ನ ನಾಸ್ತಿಕವಾದ ಅಲ್ಲ, ಮನುಷ್ಯರಲ್ಲಿ ಆತ್ಮಸ್ಥೈರ್ಯವನ್ನು ಉಂಟು ಮಾಡೋದು ನನ್ನ ನಾಸ್ತಿಕವಾದ, ಆತ್ಮವಿಶ್ವಾಸವನ್ನು ತಂದುಕೊಡೋದು ನನ್ನ ಆಸ್ತಿಕವಾದ, ಜನಗಳಿಗೆ ಉಪಯುಕ್ತವಾದಂತಹ ಆಲೋಚನಾ ವಿಧಾನವನ್ನು ಕೊಡೋದು ನನ್ನ ನಾಸ್ತಿಕವಾದ, ನಂದು ಜನೋಪಯೋಗಿಯಾದಂಥ ಕೆಲಸಗಳನ್ನು ಮಾಡೋದು ನನ್ನ ನಾಸ್ತಿಕವಾದ ಅಂತ ಗಾಂಧಿ ಹೇಳ್ತಾರೆ. ಇದೆಲ್ಲ ನಿನ್ನ ನಾಸ್ತಿಕವಾದ ಆಗೋದಾದರೆ ನಾನು ನಾಸ್ತಿಕನೇ ಕಣಯ್ಯ ಅಂತಾರೆ. ಅಷ್ಟೇ ಅಲ್ಲ, ಇನ್ನೊಂದು ಮಾತು ಹೇಳ್ತಾರೆ ಚರ್ಚೆ ಮಾಡ್ತಾ ಮಾಡ್ತಾ, ಗೋರಾ ನಿನ್ನ ಜೊತೆ ನಾನು ಸಂವಾದ ನಡೆಸೋದಕ್ಕಿಂತ ಮುಂಚೆ ದೇವರೇ ಸತ್ಯ ಅಂತ ಭಾವಿಸ್ಕೊಂಡಿದ್ದೆ, ನಿನ್ನ ಜೊತೆ ಸಂವಾದ ನಡೆಸಿದ ಮೇಲೆ ನನ್ನ ಅಭಿಪ್ರಾಯವನ್ನು ಬದಲಾಯಿಸ್ಕೊಳ್ತೇನೆ, ದೇವರೇ ಸತ್ಯ ಅನ್ನೋದಿಲ್ಲ, ಸತ್ಯವೇ ದೇವರು ಅಂತೀನಿ ಅಂತಾರೆ. ಈ ಬದಲಾವಣೆ ಹೆಂಗೆ ಸಾಧ್ಯ ಆಯಿತು? ಒಂದು ಸಂವಾದ ನಡೆಸಿದ್ರಿಂದ ಸಾಧ್ಯ ಆಯಿತು. ಈ ಸಂವಾದವೇ ಇಲ್ಲದೆ ಹೋಗಿದ್ದಿದ್ರೆ ಹಾಗಾಗ್ತಾ ಇರಲಿಲ್ಲ. ಬರೀ ಗಾಂಧಿ ಇಷ್ಟು ಬದಲಾದ್ರ ಅಂದರೆ, ಗೋರ ದೊಡ್ಡ ನಾಸ್ತಿಕವಾದಿ ತನ್ನ ಮಗನಿಗೆ ಉಪ್ಪಿನ ಸತ್ಯಾಗ್ರಹದ ನೆನಪಿಗಾಗಿ ಲವಣ ಅಂತ ಹೆಸರಿಡ್ತಾನೆ. ಒಬ್ಬ ನಾಸ್ತಿಕವಾದಿ, ಇನ್ನೊಬ್ಬ ಆಸ್ತಿಕವಾದಿ, ಇಬ್ಬರು ಸೇರಿದಾಗ ಸಂವಾದ ನಡೆಸಿದಾಗ ಆಗ್ತಾ ಇರತಕ್ಕಂಥ ಬದಲಾವಣೆಗಳನ್ನು ಗಮನಿಸಿ. ಇವತ್ತು ಇಂಥ ಪ್ರಜಾಸತ್ತಾತ್ಮಕವಾದಂತಹ ಸಂವಾದ ಬೇಕಾಗಿದೆ. ಆ ಸಂವಾದ ಬೇಕು ಅಂತ ಅಂದರೆ ನಾನು ಆಗಲೇ ಹೇಳಿದಾಗೆ ಒಳ ವಿಮರ್ಶಕರು ಹೆಚ್ಚಾಗಬೇಕಾಗಿದೆ. ಹೊರ ವಿಮರ್ಶಕರು ಇರಲಿ, ಇರಬೇಕು. ಪ್ರಭುತ್ವ ಇದೆಯಲ್ಲ, ಪ್ರಭುತ್ವಕ್ಕೆ ನಾವು ಸಾಹಿತಿಗಳು ಯಾವತ್ತೂ ವಿಮರ್ಶಕರೇ, ಇದನ್ನು ಮರಿಬಾರ್ದು. ನಾವು ನಮಗೆ ಭಾಳ ಸ್ವಲ್ಪ ಸಮೀಪವಾಗಿರ್ತಕ್ಕಂಥ ಯಾವುದಾದ್ರೂ ಪಕ್ಷ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲೂ ಸಹ ನಾವು ವಿಮರ್ಶಕರಾಗಿರಬೇಕು. ಆ ವಿಮರ್ಶೆಯನ್ನು ಉಳಿಸ್ಕೊಳ್ಬೇಕು ಅಂತ ಕನ್ನಡದ ವಿವೇಕ ಕಲಿಸಿದ್ದಿದೆಯಲ್ಲ, ಪಂಪನಿಂದ ಕಲಿಸಿದೆ ಕನ್ನಡದ ವಿವೇಕ. ಹಾಗಾಗಿ ಆ ವಿವೇಕವನ್ನು ಉಳಿಸ್ಕೊಳ್ಬೇಕು, ಒಳ ವಿಮರ್ಶೆಯನ್ನು ಉಳಿಸ್ಕೊಳ್ಬೇಕು, ಪ್ರಜಾಸತ್ತಾತ್ಮಕವಾದಂಥ ಒಂದು ಸಂವಾದ ಸಾಧ್ಯ ಆಗಬೇಕು. ಆಗ ಈ ದೇಶ ಉಳಿಯುತ್ತೆ, ಪ್ರಜಾಪ್ರಭುತ್ವ ಉಳಿಯುತ್ತೆ. ಇಷ್ಟೆಲ್ಲ ಮಾತಾಡೋದಕ್ಕೆ ಏನು ಕಾರಣ? ಭಾನು ಮುಷ್ತಾಕ್ ಅವರ ಬುಕರ್ ಪ್ರಶಸ್ತಿ ಕಾರಣ. ಭಾನು ಮುಷ್ತಾಕ್ ಅವರ ಪುಸ್ತಕ ಇಲ್ಲಿವರೆಗೆ ಎಷ್ಟು ಜನ ಓದಿದ್ರೋ ಬಿಟ್ಟಿದ್ರೋ ನನಗೆ ಗೊತ್ತಿಲ್ಲ.
ಒಂದಷ್ಟು ಜನ ಓದಿರ್ತಾರೆ. ಬುಕ್ಕರ್ ಪ್ರಶಸ್ತಿ ಬಂದ ಕೂಡಲೇ ಓದೋರ ಸಂಖ್ಯೆ ಜಾಸ್ತಿ ಆಯ್ತಲ್ಲ, ಇದೊಂದು ದೊಡ್ಡ ಬೆಳವಣಿಗೆನೇನೆ. ಇದು ಪ್ರಶಸ್ತಿ ಬಂದಾಗ ಓದೋರು ಜಾಸ್ತಿ ಆದರು. ಆ ಇಂಗ್ಲೀಷ್ ಪುಸ್ತಕನೇ 70,000 ಪ್ರತಿ ಖರ್ಚಾಗಿದೆ. 35 ಭಾಷೆಗಳಿಗೆ ಇವರ ಕಥೆಗಳಿಗಾಗಲೇ ಭಾಷಾಂತರಕ್ಕೆ ಸಿದ್ಧ ಆಗಿವೆ. ಇದೆಲ್ಲ ಕೀರ್ತಿ ಬಂದದ್ದು ಭಾನು ಮುಷ್ತಾಕ್ ಅವರ ಬರೆದಂತಹ ಕಥೆಗಳಿಂದ, ಅದನ್ನು ಅನುವಾದ ಮಾಡಿದಂಥ ದೀಪಾ ಬಾಸ್ತಿ ಅವರ ಪ್ರಯತ್ನದಿಂದ ಅನ್ನೋದನ್ನು ಮರಿಬಾರದು. ಕೊನೆಯಲ್ಲಿ ನನಗೆ ಕೊಟ್ಟ ಸಮಯ ಮುಗಿತಾ ಇರೋದ್ರಿಂದ ಕೊನೆಯಲ್ಲಿ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಆರಂಭದಲ್ಲಿ ಹೇಳಿದೆ, ಕಸವರಮೆಂಬುದು ನೆರೆ ಸೈರಿಸಲಾರ್ಪೊಡೆ ಪರವಿಚಾರಮಂ ಪರಧರ್ಮಮಂ. ಇದು ಎಲ್ಲರಿಗೂ ಮಾದರಿಯಾಗಲಿ. ಪರವಿಚಾರವನ್ನು, ಪರಧರ್ಮವನ್ನು ಅಥವಾ ಬೇರೆ ಬೇರೆ ವ್ಯಕ್ತಿಗಳನ್ನು ಸಹಿಸುವ ಒಂದು ಮನೋಧರ್ಮ ಇದೆಯಲ್ಲ, ಅದು ಬರಲಿ, ಅದು ಚರ್ಚೆ ಆಗಲಿ, ಸಂವಾದ ಬೆಳೀಲಿ, ಪ್ರಜಾಪ್ರಭುತ್ವ ಉಳೀಲಿ, ಒಳವಿಮರ್ಶಕರು ಹೆಚ್ಚಾಗಲಿ ಅಂತ ಹೇಳ್ತಾ ಕೊನೆಯಲ್ಲಿ ಒಂದು ಮಾತು. ಭಾನು ಅವರನ್ನು ಒಬ್ಬರು ವಿದೇಶದಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ. ಈ ಪೂರ್ವಗ್ರಹಗಳು ಹೇಗಿರುತ್ತವೆ ನೋಡಿ, ನಮ್ಮಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿ ಮುಸ್ಲಿಮರು ಬದುಕೋದು ಕಷ್ಟ ಇರ್ಬೋದು ಅಂತ ಒಂದು ಪ್ರಶ್ನೆ ಕೇಳ್ತಾರೆ ಭಾನು ಮುಷ್ತಾಕ್ ಅವರನ್ನು. ನಿಮ್ಗೇನಾದರೂ ಬೇರೆ ದೇಶದ ಆಶ್ರಯ ಬೇಕಾಗುತ್ತಾ ಅಂತಾನೆ. ಯಾಕೆಂದರೆ ಸಫ್ದರ್ ಹಶ್ಮಿ ಇಂಥವರಿಗೆಲ್ಲ ಏನೇನೋ ಆಗಿದೆಯಲ್ಲ, ಸೊ ಹಾಗಾಗಿ ತಸ್ಲಿಮಾ ಅಲ್ಲಿಂದ ಬಂದು ಇಲ್ಲಿದ್ದಾರಲ್ಲ, ಆ ಥರ ಕೇಳಿದಾಗ ಇವ್ರು ಹೇಳ್ತಾರೆ, ಆ ಥರದ್ದು ಯಾವುದೇ ಯೋಚನೆ ನನಗಿಲ್ಲ, ಎಲ್ಲ ದೇಶಗಳಲ್ಲೂ ಸಮಸ್ಯೆಗಳಿವೆ, ನಮ್ಮ ದೇಶದ ಸಮಸ್ಯೆ ನಾವು ಪರಿಹರಿಸ್ಕೊಳ್ತೀವಿ, ನಾನು ಯಾವುದು ಕೇಳೋದಿಲ್ಲ, ನನಗೆ ನನ್ನ ದೇಶ ಮುಖ್ಯ ಅಂತ ಹೇಳ್ತಾರೆ. ಇದು ದೇಶಭಕ್ತಿ, ಇದು ನಿಜವಾದಂಥ ದೇಶಭಕ್ತಿ. ಇದು ನಮ್ಮ ವ್ಯವಹಾರ ನಾವು ಪರಿಹರಿಸ್ಕೊಳ್ತೀವಿ, ನೀವೇನು ಪರಿಹರಿಸ್ಕೊಳ್ಳೋದು, ನಿಮ್ಮ ಮಧ್ಯಪ್ರವೇಶ ಯಾಕೆ ಬೇಕು ಅಂತ ಹೇಳ್ತಾರೆ. ತನ್ನ ದೇಶದ ಪರವಾಗಿ ಮಾತಾಡ್ತಾರೆ. ಹಾಗಾಗಿ ಒಬ್ಬ ಚಳುವಳಿಯ ಪರವಾಗಿದ್ದಂತಹ, ಆ ಮುಖಾಂತರ ದೇಶದ ಪರವಾಗಿದ್ದಂಥ, ಆ ಮುಖಾಂತರ ಜನಗಳ ಪರವಾಗಿದ್ದಂತಹ, ಆ ಮುಖಾಂತರ ಬಹುತ್ವ ಭಾರತದ ಪರವಾಗಿದ್ದಂಥ, ಆ ಮುಖಾಂತರ ಬಹುವಚನವೇ ಮುಖ್ಯ ಅಂತ ಭಾವಿಸಿಕೊಂಡಂತಹ ಭಾನು ಮುಷ್ತಾಕ್ ಅವರಿಗೆ ನನ್ನ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಕೇಳಿದ ನಿಮಗೆಲ್ಲ ನಮಸ್ಕಾರ.